ಆವಾಗೆಲ್ಲ ಬೆಳಗ್ಗೆ ಹೊತ್ತು ಬೆಂಗಳೂರಲ್ಲಿ ಏನು ಹೇಳೋರು ಗೊತ್ತಾ? ನಾಷ್ಟ ಇಡ್ಲಿ, ದೋಸೆ, ಪೂರಿ, ಬಾತು ಅದು ಇದು ಅನ್ನೋರು. ನಮ್ಮ ಹಳ್ಳಿ ಕಡೆ ಅನ್ನೋರು ಉಪ್ಸಾರು ಮುದ್ದೆ. ಏನು ನಾಷ್ಟ ಮಾಡ್ದ? ಏ ಏನು ಮಾಡಿ ಉಪ್ಪು ಹಿಟ್ಟು ಮಾಡಿದ್ಲು, ಮೊಸರು ಹಿಟ್ಟು ಮಾಡಿದ್ಲು, ಉಂಡೆ ಅನ್ನೋರು. ಈಗೇನಾಗದೆ ಉಲ್ಟಾ ಆಗ್ಬಿಟ್ಟದೆ. ಈಗ ಬೆಂಗಳೂರಲ್ಲಿ ಬೆಳಗ್ಗೆ ಎದ್ದಿಟ್ಕೆನೆ ಮೊಸ್ರು ಹಾಕೊಂಡು ಹಿಟ್ಟು ಕಾಸ್ಕೊಂಡು ಕುಡಿತಾರೆ, ಅಂಬ್ಲಿ ಕಾಸ್ಕೊಂಡು ಕುಡಿತಾರೆ, ಮುದ್ದೆ ತಿಂತಾರೆ. ಈಗ ಹಳ್ಳೀಲಿ ಕೇಳಿದ್ರೆ ಏನೇ ನಾಷ್ಟ ಅಂದರೆ ಇಡ್ಲಿ ಮಾಡಿದೆ ಕನಕ, ನೀನೇನು ಮಾಡಿದೆ ಅಂತಾರೆ. ಅದೇ ಹಳ್ಳಿದು ಸಿಟಿ ಬಂದ್ಬಿಟ್ಟೈತೆ, ಸಿಟಿದು ಹಳ್ಳಿಗೆ ಬಂದ್ಬಿಟ್ಟೈತೆ. ಹೆಂಗೆ ಕಾಲ ಬದಲಾಗೋಯ್ತು ನೋಡ್ರಿ. ಹ್ಞೂ ಅನ್ನ ಹಾಕಿ ಮುದ್ದೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾವು ನುಚ್ಚು ಹಾಕಿ ಮಾಡ್ತೀವಿ, ಅಕ್ಕಿನೂ ಹಾಕಿ ಮಾಡ್ತೀವಿ. ಆದರೆ ಉಳಿದಿರೋ ಅನ್ನನೂ ಹಾಕಿ ಒಂದು ಬಟ್ಲ ಸೀಟ್ ಹಾಕಿ ಮುದ್ದೆನೂ ಮಾಡ್ತೀವಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಅನ್ನ ಮಿಕ್ಕರೆ ಯಾಕೆ ಅನ್ನ ಬ ಈ ತಂಗ್ಳನ ಅನ್ನ ಈ ಅನ್ನ ಅಂತ ರಾತ್ರಿ ಅನ್ನ ಮಿಕ್ಕಿದ್ರೆ, ಇಲ್ಲ ಮಧ್ಯಾಹ್ನದ ಅನ್ನ ರಾತ್ರಿ ತಿಂದಿಲ್ಲ ಅಂದರೆ ಈ ಥರ ನೀರು ಇಟ್ಕೋಬೇಕು. ಚೆನ್ನಾಗಿ ಮಳ್ಳೋ ನೀರಿಗೆ ಅನ್ನವ ತೊಳೆದ್ಬಿಟ್ಟು ಹಿಂಗೆ ಹಾಕೊಂಬಿಡ್ಬೇಕು. ಅದಕ್ಕೆ ಒಂದು ಬಟ್ಲ ಸೀಟು ಉದ್ಬಿಟ್ಟು ಮುದ್ದೆ ಮಾಡಬೇಕು. ಆ ಹಸಿಟ ಅನ್ನ ಹಾಕಿ ಮುದ್ದೆ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ಬಿಸಾಕ್ಬಾರ್ದು ಅನ್ನನ. ಸಣ್ಣಕ್ಕಿ ತಗೊಂಡಿರ್ತೀರ, ಎಪ್ಪತ್ತೆಂಬತ್ತು ರೂಪಾಯಿ ಕೊಟ್ಟು ಕೆ ಜಿಯ, ಸುಮ್ಮನೆ ಅಷ್ಟು ಅನ್ನ ಬಿಸಾಕ್ರೆ ವೇಸ್ಟ್ ಆಗಲ್ವಾ? ಅದ್ರ ಜೊತೆಗೆ ಒಂದು ಬಟ್ಲ ಸೀಟು ಹೋದರೆ ಎರಡು ಮುದ್ದೆ ಆದರೆ ಗಂಡನಿಗೊಂದು ಹೆಂಡ್ತಿಗೊಂದು ಆಗಲ್ವಾ? ಬರೀ ರಾಗಿ ಮುದ್ದೆ ತಿನ್ನೋ ಬದಲು ಈ ಅನ್ನ ಬಿಸಾಕ್ತೀರ, ಹಸಿ ಹಸಿಟ್ಟು ಹಾಕ್ಕೊಂಡು ಈ ಮುದ್ದೆ ಮಾಡ್ಕೊಂಡು ತಿನ್ನಿ. ಈಗ ಹಸಿ ಹಸಿಟ್ಟು ಉದುರಿಸಿದ್ದೀನಿ, ಅದು ಮಳ್ಳಿ, ಅದೀಗ ಮಳ್ಳ ನೀರಿಗೆ ಹಾಕಿದ್ದೀನಿ. ಇನ್ನೊಂಚೂರು ಹಂಗೆ ಉಪ್ಪು ಬಂದಮೇಲೆ ಹಸಿಟ್ಟು ಹಾಕೊಂಡು ಮುದ್ದೆ ಮಾಡಬೇಕು. ಹಿಟ್ಟಿನ ಹೆಸ್ರು ಕುದೀತಾ ಇದೆ, ಇವಾಗ ಹಸಿಟ್ಟು ಹಾಕೋತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ ಹಸಿಯ. ಅನ್ನ ಎಲ್ಲ ಬೆಂದದೆ, ತಿರ್ಕೋಬೇಕು ಹಿಂಗೆ.
ನಿಧಾನ.
ಈಗ ಒಲೆ ಮೇಲೆ ಮಡಗ್ದಂಗೆ, ಒಲೆ ಮೇಲೆ ಇಟ್ಟಿದ್ದಂಗೆ ಬೇಯಿಸ್ಬೇಕು ಹಿಂಗೆ. ಕೆಳಕ್ಕೆ ಎತ್ಕೊ ಬೇ ಒನ್ಸಿ ಮಡಗಿದ್ರೆ ಗ್ಯಾಸ್ ಮೇಲೆ ಮಾಡ್ಬೇಕಾದ್ರೆ ಕೆಳಕ್ಕೆ ಎತ್ಕೋಬೇಕು. ಪಾಪ ಅವ್ರು ಏನು ಮಾಡ್ತಾರೆ, ಗ್ಯಾಸ್ ಮೇಲೆ ಹೆಂಗೆ ಒಂದು ನಿಂತ್ಕೊ ಒಂದು ಸರು ಕೆಳಕ್ಕೆ ನಿಂತ್ಕೊ ಒಂದ್ಸ್ ಮಡಿಕೋತಾರೆ. ನಾವು ಒಲೆ ಮೇಲೆ ಮಾಡೋದಕ್ಕೆ ಒಲೆ ಮೇಲೆ ಮಡಗಿ ಹಿಂಗೆ ಬೇಯಿಸ್ಕೊತಾ ಇದ್ದೀವಿ. ಇಟ್ಟು ಅಷ್ಟು ಅನ್ನ ಹಾಕಿ ನೋಡಿ, ಒಂಚೂರು ಕೈ ಗಂಟದೆ, ಒಂದೆರಡು ಬಟ್ಲ ಸೀಟು ಇಟ್ಕೆ ಇಟ್ಟು ಅನ್ನ ಎಲ್ಲ ಹೆಂಗಾಯ್ತು ಅನ್ನ ಅನ್ನ ಥರನೇ ಕಾಣಲ್ಲ ಇದು. ಚೆನ್ನಾಗಿ ಹಿಂಗೆ ಬರ್ಬೇಕು, ಹಿಂಗೆ ಹಿಟ್ಟು ಹಿಂಗೆ ಹೊಗೆ ಬರ್ಬೇಕು, ಹಿಂಗೆ ಬೆಂದು ಗಮ್ ಅನ್ಬೇಕು ಹಿಂಗೆ. ನೋಡಿ ಅನ್ನ ಹಾಕಿದ್ರು ಅನ್ನ ಜಾಸ್ತಿ ಇರ್ತಾರನೇ ಕಾಣೋದು. ಅಷ್ಟು ಅನ್ನ ಹಾಕಿದ್ದೀನಿ, ನಾಲ್ಕು ಮುದ್ದೆ ಹಿಟ್ಟಾಯ್ತದೆ. ಒಂದು ಇಬ್ಬರು ಗಂಡ ಹೆಂಡ್ತಿ ಇಬ್ಬರು ಇದ್ದರೆ ಸ್ವಲ್ಪ ಹಾಕೊಳ್ಳಿ, ಅದ್ರ ಜೊತೆಗೆ ಅದೇ ಮುದ್ದೆ ತಿಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಅನ್ನ ಮಿಕ್ಕಿರೋ ಅನ್ನನ ಜೊತೆಗೆ ಹಾಕೊಂಡು ಸಾರಿಗೆ ಊಟ ಮಾಡಿ. ನೋಡಿ ಏನಾರು ಅಂಟುತ್ತೆ ಹಿಂಗಿದ್ದದು ಹಿಟ್ಟು ಹಿಂಗಿರಬೇಕು. ಕಂಗೋಲ್ ಬೇಕು, ಹಿಟ್ಟು ದೊಣ್ಣೆ ಬೇಕು ಅಂತ ಏನು ಅಂದ್ಕೊಬೇಡಿ. ಗ್ಯಾಸ್ ಮೇಲೂ ಹಿಂಗೆ ಒಂದು ಬಟ್ಲು ಒಂದು ಚೊಂಬು ಒಂದು ಒಂದೇ ಒಂದೇ ಒಂದು ಲೋಟ ನೀರು ಉದ್ಬಿಟ್ಟು ಒಂದಿಷ್ಟು ಅನ್ನ ಹಾಕ್ಬಿಟ್ಟು ಮಿಕ್ಕಿರೋ ಅನ್ನನ ಒಂದೇ ಒಂದು ಬಟ್ಲ ಸಿಟ್ಟು ಉದ್ಬಿಟ್ಟು ನೋಡಿ ಹಿಂಗೆ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ ಮುದ್ದೆ. ಮಾಡ್ಕೊಳ್ಳಿ ಹಿಂಗೆ. ಒಂಚೂರು ಗಂಟಿಲ್ಲ, ಒಂಚೂರು ಹಸಿಟ್ಟಿಲ್ಲ, ಏನಿಲ್ಲ. ಹಿಟ್ಟು ಬೆಂದು ಗಮ್ ಅಂತ ಇದೆ. ಗ್ಯಾಸ್ ಮೇಲೆ ಉರಿ ಚೆನ್ನಾಗಿ ಉರಿತಾ ಇರ್ತದೆ. ಮಾಡ್ಕೊಳ್ಳಿ ಹಿಂಗೆ.
ಚೆನ್ನಾಗಿ ಹಿಟ್ಟು ಬೆಂದದೆ. ಬನ್ನಿ ಕಳ ಕೆತ್ಕೊಂಡು ಹೊಂದ್ಸ್ಕೊಂಡು ಮುದ್ದೆ ಕಟ್ಕೋ. ಈಗ ಚೆನ್ನಾಗಿ ಬೆಂದದೆ ನೋಡಿ. ಬದನೆಕಾಯಿ ಸುಟ್ಟು ಗೊಜ್ಜು ಮಾಡಿ ನನಗೆ ಮುದ್ದೆ ಮಾಡಿಕೊಡಮ್ಮ ಅಂದ್ಲು. ಮುದ್ದೆ ಮಾಡಿದೆ, ಅನ್ನ ಹಾಕಿ. ಬೆಂಗಳೂರಲ್ಲಿ ಅನ್ನ ವೇಸ್ಟ್ ಮಾಡ್ತಾರೆ, ನಾವು ಮನೆಗಳಲ್ಲಿ ವೇಸ್ಟ್ ಮಾಡ್ತೀವಿ, ಅನ್ನ ಏನು ಮಾಡೋದು ಅಂದ್ಲು. ಮಿಕ್ಕಿರೋ ಅನ್ನ ಹಿಂಗೆ ಹಾಕಿ ಮಾಡವ ನೀನು ಅಂತ ತೋರಿಸ್ಕೊಟ್ಟೆ. ಆವಾಗೆಲ್ಲ ಬೆಳಗ್ಗೆ ಹೊತ್ತು ಬೆಂಗಳೂರಲ್ಲಿ ಏನು ಹೇಳೋರು ಗೊತ್ತಾ? ನಾಷ್ಟ ಇಡ್ಲಿ, ದೋಸೆ, ಪೂರಿ, ಬಾತು ಅದು ಇದು ಅನ್ನೋರು. ನಮ್ಮ ಹಳ್ಳಿ ಕಡೆ ಅನ್ನೋರು ಉಪ್ಸಾರು ಮುದ್ದೆ. ಏನು ನಾಷ್ಟ ಮಾಡ್ದ, ಏ ಏನು ಮಾಡಿ, ಉಪ್ಪು ಹಿಟ್ಟು ಮಾಡಿದ್ಲು, ಮೊಸಪ್ಪು ಹಿಟ್ಟು ಮಾಡಿದ್ಲು, ಉಂಡೆ ಅನ್ನೋರು. ಈಗೇನಾಗದೆ ಉಲ್ಟಾಗ್ಬಿಟ್ಟದೆ. ಈಗ ಬೆಂಗಳೂರಲ್ಲಿ ಬೆಳಗ್ಗೆ ಎದ್ದಿಟ್ಕೆನೆ ಮೊಸ್ರು ಹಾಕ್ಕೊಂಡು ಹಿಟ್ಟು ಕಸ್ಕೊಂಡು ಕುಡಿತಾರೆ, ಅಂಬ್ಲಿ ಕಸ್ಕೊಂಡು ಕುಡಿತಾರೆ, ಮುದ್ದೆ ತಿಂತಾರೆ. ಈಗ ಹಳ್ಳೀಲಿ ಕೇಳಿದ್ರೆ ಏನೇ ನಾಷ್ಟ ಅಂದರೆ ಇಡ್ಲಿ ಮಾಡಿದೆ ಕನಕ, ನೀನೇನು ಮಾಡಿದೆ ಅಂತಾರೆ. ಅದೇ ಹಳ್ಳಿದು ಸಿಟಿ ಬಂದ್ಬಿಟ್ಟೈತೆ, ಸಿಟಿದು ಹಳ್ಳಿಗೆ ಬಂದ್ಬಿಟ್ಟೈತೆ. ಹೆಂಗೆ ಕಾಲ ಬದಲಾಗೋಯ್ತು ನೋಡ್ರಿ. ಹ್ಞೂ ಹಾಗೆಲ್ಲ ಸಿಟೀಲಿ ನಾಷ್ಟ, ಹಳ್ಳೀಲಿ ಮುದ್ದೆ. ನಾವು ಸಾಮಕ್ಕಿ ಅನ್ನ, ಅರತಕ್ಕಿ ಅನ್ನ, ಗೌರಿ ಹಬ್ಬಕ್ಕೆ, ಉಗಾದಿ ಹಬ್ಬಕ್ಕೆ ಸೊಸೈಟಿ ಅನ್ನ ಉಣ್ತಿದ್ದು. ಈಗ ಬೆಂಗಳೂರವರೆಲ್ಲ ಮುದ್ದೆ ತಿಂತಾರೆ, ಹಳ್ಳಿಯವರೆಲ್ಲ ಅನ್ನ ತಿಂತಾರೆ ನೋಡು. ಯಾಕೆ ಅನ್ನ ಇಷ್ಟೇ ಎಷ್ಟು ಹಸಿಟ್ಟು ಹಾಕಿದ್ರೆ ಐದು ಮುದ್ದೆ ಹಿಟ್ಟಾಗವೆ. ಇದು ಗಂಡಂಗೆ, ಇದು ಹೆಂಡ್ತಿಗೆ, ಇದು ಮಕ್ಕಳಿಗೆ ಸಣ್ಣ ಸಣ್ಣ ಕಟ್ಟಿರುವು. ಇದು ತುಂಬ ಚಿಕ್ಕ ಪಿಳ್ಳೆ ಅಂದರೆ ಎರಡು ಮೂರು ನಾಲ್ಕು ಜನ ಇದ್ದರೆ ಇದ್ರಲ್ಲಿ ಅರ್ಧ. ಇದು ಮಾತ್ರ ನಿಮ್ಮ ನಿಮಗೆ, ನಿಮ್ಮ ಗಂಡಂಗೊಂದು, ನಿಮ್ಮ ಹೆಂಡ್ತಿಗೊಂದು. ಸರಿನಾ? ಚೆನ್ನಾಗಿದೆ ನೋಡಿ. ಎತ್ತಿ ತಪ್ಪಲೆ ಒಳಗೆ ಹಾಕ್ಬಿಟ್ಟು ಹಿಂಗೆ ನೀವೇನಾರ ಒಂದು ಮೂರು ಜನ ಇದ್ರಿ ಅನ್ಕೋ, ಒಂದೇ ಟೈಮ್ ಖಾಲಿ ಆಗಿಲ್ಲ ಅನ್ಕೋ, ಸಂದ್ಗೊಂದು ರಾತ್ರಿಗೊಂದು. ಇದು ಏನವ ಇಷ್ಟು ಸಪ್ಪ ಇಟ್ಟು ಅಂತ ಶಕ್ತಿ ಬರ್ತದೆ ಅಂತ. ಈ ಆಂಟಿ ಯಾವಾಗ ನೋಡು ಮುದ್ದೆ ಮುದ್ದೆ ಅಂತೇಳಿ ಅನ್ಬೇಡಿ, ಮುದ್ದೆ ತಿಂದಷ್ಟುವೇ ಶಕ್ತಿ ಇವಾಗ. ಅದಕ್ಕೆ ತಾನೇ ಬೆಂಗಳೂರಲ್ಲೆಲ್ಲ ರಾಗಿ ಅಂಬ್ಲಿ, ರಾಗಿ ರೊಟ್ಟಿ, ಮುದ್ದೆ, ಸಾಮಕ್ಕಿ ಅನ್ನ ಎಲ್ಲ ಹುಡಿಕೋಯ್ತಾ ಇರೋದು, ಅಂಗಡಿಗಳು ಹುಡಿಕೊಂತ ತಗೊಬರಕ್ಕೆ. ನೋಡಿ ಮುದ್ದೆ ಮಾಡ್ಕೊಂಡು ತಿನ್ನಿ. ಎಲ್ಲ ಚಿಕನ್ ಸಾರು ಇದ್ರೆ ಇನ್ನೂ ಸೂಪರಾಗಿರೋದು. ನಾನು ಇವತ್ತು ಚಿಕನ್ ಮಾಡಲಿಲ್ಲ, ಮೊಸಪ್ಪು ಮಾಡಿದ್ದೀನಿ. ನಾನು ತಿಂತಾ ಇರ್ತೀನಿ, ನೀವು ನೋಡ್ತಾರೆ. ಮುದ್ದೆ ರೆಡಿಯಾಗಿದೆ. ಇದು ಬೆರಸೊಪ್ಪು ಊದಿ ಮೊಸಪ್ಪು ಮಾಡಿದ್ದೀನಿ. ಮೊಸಪ್ಪು ಸೊಪ್ಪು ಮೊಸಪ್ಪು ಮುದ್ದೆಗೂ ತುಂಬ ಚೆನ್ನಾಗಿದೆ. ಅನ್ನದ ಮುದ್ದೆಗೆ ನಾಟಿ ಕೋಳಿ ಸಾರಿಗೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೀವು ನಾಟಿ ಕೋಳಿ ಸಾರಾರು ಮಾಡ್ಕೊಳ್ಳಿ, ಇಲ್ಲ ಬೆರಕ್ ಸೊಪ್ಪಾರು ಮಾಡ್ಕೊಳ್ಳಿ, ಇಲ್ಲ ಸೊಪ್ಪು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು ಹಾಕ್ಬಿಟ್ಟು ಮೊಸಪ್ಪು ಮಾಡಿಬಿಟ್ಟು ಈ ಥರ ಮುದ್ದೆ ಮಾಡ್ಬಿಟ್ಟು ತಿಂತಾಯಿದ್ರೆ ಸೂಪರಾಗಿರುತ್ತೆ.